ಹಿಂಗೆ ಅನೇಕ ಅರ್ಜಿಗಳು ರೆವಿನ್ಯೂ ಇಲಾಖೆಯಿಂದ ಹಿಡಿದು ಕೆಲವು ಊರುಗಳಲ್ಲಿ ರಸ್ತೆಗಳಾಗಬೇಕು, ದೇವಸ್ಥಾನ ಬೇಕು, ಸಮುದಾಯ ಭವನ ಬೇಕು, ಅಂಥವೆಲ್ಲ ಅರ್ಜಿಗಳನ್ನೆಲ್ಲ ಈಗಾಗಲೇ ಕೊಟ್ಟಿದ್ದಾರೆ.
ಸರಿ, ನಾಮಕಾವಸ್ಥೆಗೆ ಈ ಕಾರ್ಯಕ್ರಮಗಳಾಗಬಾರ್ದು, ನಿಜಕ್ಕೂ ಅಧಿಕಾರಿಗಳು ಅವರ ಸಮಸ್ಯೆಯನ್ನು 100ಕ್ಕೆ 100 ಭಾಗ ಬಗೆಹರಿಸ್ತಾರ ಅನ್ನುವಂಥ ಪ್ರಶ್ನೆ ಇದೆ
ಸೈಟು ಪ್ರಶ್ನೆ ಇರಬೇಕು. ಆ ಪ್ರಶ್ನೆನೇ ಒಂದು ರಾಜಕಾರಣಿಗಳಿಗೆ ಒಂದು ಚಾಲೆಂಜಿಂಗ್. ನಾವು ಎಷ್ಟು ಮಟ್ಟಿಗೆ ಅವ್ರಿಗೆ ಹತ್ರ ಹೋಗ್ತೀವಿ. ಈಗ ಸರ್ಕಾರ ಅಧಿಕಾರಿಗಳು ಇಲ್ಲಿರೋರು ಏನು ಸುಮ್ಮನೆ ಏನಿಲ್ಲ, ಅವರೆಲ್ಲ ಅವ್ರಿಗೆಲ್ಲ ಜವಾಬ್ದಾರಿ ಇದೆ. ಸೊ ಅರ್ಜಿನ ಕೊಟ್ಟಿದ್ದಾರೆ ಅವರು, ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಅದನ್ನು ಒಂದು ಟೀಮ್ ಮಾಡಿ ಎಲ್ಲ ಅದನ್ನು ಯಾವ್ದಾರು ಹರ್ರ ಇರ್ತದೆ, ಯಾರು ನ್ಯಾಯ ಒದಗಿಸ್ಕೊಡ್ಬೇಕು, ಆ ಕೆಲಸ ಮಾಡ್ತೀನಿ.
ಸರ್, ಅಧಿಕಾರಿಗಳನ್ನ ಗುಲಾಮ್ರು ಅಂತ ಕರೆಯಲ್ಲ ಅಂತ ಹೇಳಿದ್ರಿ
ಸರ್, ಈಗ ಈ ಕಾರ್ಯಕ್ರಮದ ಮುಖಾಂತರ ಸರ್ ಜನರಿಗೆ ಮತ್ತಷ್ಟು ಹತ್ರ ಆಗ್ಲಿಕ್ಕೆ ಹೊರಟಿದ್ದೀರಾ ಅಂತ ಹೇಳಿ.
ಇಲ್ಲ, ನಾನು ಹತ್ರನೇ ಇದ್ದೀನಿ, ಬಟ್ ಟೈಮ್ ಇರಲಿಲ್ಲ. ಈಗ ಟೈಮ್ ಇದೆ, ಫ್ರೀ ಇದೆಯಲ್ಲ, ಈಗ ಕುರ್ಚಿ ಖಾಲಿ ಇದೆ. ಸೊ ಬೇರೆಯವರು ಇಲ್ಲಿ ಗೆದ್ದವರು ಆಯ್ಕೆ ಮಾಡ್ತಾರೆ ಅಂತ ನಾನು ತಿಳ್ಕೊಂಡಿದ್ದೆ, ಅವ್ರು ಮಾಡಲಿಲ್ಲ. ಸೊ ನಾ ಮಾಡ್ತಾಯಿದ್ದೆ.
ಸರ್, ಅಧಿಕಾರಿಗಳನ್ನ ನಾನು ಗುಲಾಮ್ರು ಅಂತ ಕರೆಯಲ್ಲ ಅಂತ ಹೇಳಿದ್ರಿ. ಯಾರು ಏನು ಸರ್ ಅದು?
ನನಗೆ ಗೊತ್ತಿಲ್ಲ, ಯಾರೋ ನಾನು ಪೇಪರ್ ನೋಡಿದೆ, ಎಲ್ಲ ಗುಲಾಮರು ಅಂತ ಯಾರೋ ಹೇಳಿದರು. ನಾನು ಎಲ್ಲರೂ ಉಂಟೆ ಅಧಿಕಾರಿಗಳನ್ನ ಗುಲಾಮರು ಅಂತ ಕರೆಯೋಕ್ಕಾಗ್ತದೆ? ಅವರು ಸರ್ಕಾರ ಸೇವೆ ಮಾಡಬೇಕು, ಜನರ ಸೇವೆ ಮಾಡಬೇಕು, ದೇವ್ರ ಕೆಲಸ ಜನರ ಕೆಲಸ ಅಂತೇಳಿ ಹನುಮಂತಯ್ಯನವರು ವಿಧಾನಸೌಧದ ಮೇಲೆ ಬರ್ಸೋರು.
ಸರ್. ಅಂದ್ರೆ ಅವ್ರು ಕುಮಾರಸ್ವಾಮಿ ಅವರು ಹೇಳಿದ್ದು ಸರ್, ನಿಮ್ಮ ಗುಲಾಮರಾಗಿದ್ದಾರೆ ಅಧಿಕಾರಿಗಳು ಅನ್ನುವ ಧಾಟಿನಲ್ಲಿ ಮಾತನಾಡಿದ್ರು ಸರ್.
ನನಗೂ ಯಾರು ಗುಲಾಮರಾಗೋದು ಬೇಡ, ನನಗೂ ಗುಲಾಮರಾಗೋದು ಬೇಡ.